ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಕೆ ಪಿ ಟಿ ಸಿ ಎಲ್ಲಲ್ಲಿರುವಂತಹ ಜೂನಿಯರ್ ಪವರ್ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಏನು ಫಿಸಿಕಲ್ ಆಗಿದೆ ಮತ್ತು BESCOMನಲ್ಲಿ ಇನ್ನೂ ಫಿಸಿಕಲ್ ಒಂಬತ್ತನೇ ತಾರೀಕಿನಿಂದ ಹನ್ನೆರಡನೇ ತಾರೀಕುವರೆಗೂ ಇನ್ನೂ ಫಿಸಿಕಲ್ ಇದೆ BESCOMಗೆ ಸಂಬಂಧಿಸಿದಂತೆ ಜೂನಿಯರ್ ಪವರ್ಮ್ಯಾನ್ದು. GESCOMದು ಕೂಡ ಇನ್ನೇನು ಬಿಡುವ ಸಾಧ್ಯತೆ ಇದೆ. ಈ ಒಂದು ಫಿಸಿಕಲ್ ರಿಸಲ್ಟ್ ಯಾವಾಗ ಬಿಡಬಹುದು ಹಾಗೂ one is to one list ಯಾವಾಗ ಬಿಡಬಹುದು. ಇನ್ನೊಂದು ಮುಖ್ಯ ವಿಷಯ ಏನಂದರೆ, ಫಿಸಿಕಲ್ ಪಾಸ್ ಆಗಿದ್ದು ಹೇಗೆ ಗೊತ್ತಾಗುತ್ತೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲು ಬಂದಿದ್ದೇನೆ. ಯಾರಿನ್ನೂ ನಮ್ಮ ಚಾನಲನ್ನು Subscribe ಮಾಡಿಲ್ಲ, Subscribe ಮಾಡಿಕೊಂಡು ನಮ್ಮ ಚಾನಲನ್ನು ಫಾಲೋ ಆಗಿರಿ. ಇಂಥ ಅಪ್ಡೇಟ್ ವಿಡಿಯೋಗಳಿಗಾಗಿ ಬೆಲ್ಲೈಕನ್ ಕ್ಲಿಕ್ ಮಾಡ್ ಮಾಡ್ಕೋಬಹುದು. ನೋಡಿ ಸ್ನೇಹಿತರೆ, ಫಿಸಿಕಲ್ ರಿಸಲ್ಟ್ ಯಾವಾಗ ಬರುತ್ತೆ ಅಂದರೆ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಈಗಾಗಲೇ ಫಿಸಿಕಲ್ ಐದಕ್ಕೈದು ಮತ್ತು ನಾಲ್ಕು ಮೂರು ರಿಕ್ವೈರ್ಡ್ಗಳು ರಿಕ್ವೈರ್ಡ್ ಫಿಸಿಕಲ್ ಕ್ವಾಲಿಫೈಡ್ ಆಗಿದ್ದೀರಿ. ಎಲ್ರಿಗೂ ಆಲ್ the best. ಯಾರ್ಯಾರು ಪಾಸ್ ಆಗಿದ್ರಲ್ಲ ಅವರಿಗೆಲ್ಲರಿಗೂ ಆಲ್ the best ಹೇಳುತ್ತಾ, ನೋಡಿ ಸ್ನೇಹಿತರೆ, ಈ ಒಂದು ಫಿಸಿಕಲ್ ರಿಸಲ್ಟ್ ಅನ್ನೋದು ಎಕ್ಸಾಕ್ಟಾಗಿ ಯಾವ್ದು ಯಾವಾಗ ಬಿಡ್ತಾರೆ ಅನ್ನೋದು ಗೊತ್ತಾಗುವುದಿಲ್ಲ. ಏಕೆಂದರೆ ಇನ್ನೂ ಫಿಸಿಕಲ್ ಕೆಲವೊಂದು ಕಂಪನಿಗಳಲ್ಲಿ ಇನ್ನೂ ಕೂಡ ಆಗಿ ಆಗಿರುವುದಿಲ್ಲ. ಹಾಗಾಗಿ ಸ್ವಲ್ಪ ಡಿಲೇ ಆಗ್ಬೋದು. ಅಂದರೂ ಕೂಡ expected one is to one list result ಯಾವಾಗ ಬಿಡ್ಬೋದು ಅಂತ ಅನ್ ಅನ್ ಅಂದ್ಕೊಂಡ್ರೆ ನೋಡಿ ಸ್ನೇಹಿತರೆ, ಸೆಪ್ ಇನ್ನು ಇನ್ನು ಜೂನ್ ತಿಂಗಳು ಪೂರಾ ನಿಮಗೆ ಫಿಸಿಕಲ್ ಅಥವಾ ಇನ್ನಿತರ ಡಾಕ್ಯುಮೆಂಟ್ಸ್ಗಳು ಎಲ್ಲ ಚೆಕ್ ಮಾಡ್ತಾರೆ. ಅದಾದ ನಂತರ ಎಲ್ಲ ಒಂದು ಸೆಲೆಕ್ಟೆಡ್ ಲಿಸ್ಟ್ ರೆಡಿ ಮಾಡುವುದು ಹಾಗೂ ಮೀಸಲಾತಿ ಮೂಲಕ ಹೇಗೆ ರೆಡಿ ಮಾಡ್ತಾರೆ ಅಂತ ನಿನ್ನೆ ಒಂದು ವಿಡಿಯೋ ಮಾಡಿದ್ದೇನೆ, ಹೋಗಿ ನೀವು ನೋಡ್ಬೋದು. ಆ ಒಂದು ಕೋಟಾಗಳನ್ನು ಆ್ಯಡ್ ಮಾಡುವುದರ ಮೂಲಕ one is to one list ಬಿಡು ಬಿಡುಗಡೆ ಮಾಡ್ತಾರೆ. ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ ಅಂದರೂ ಕೂಡ ಒಂದು ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ನಿಮ್ಮ ಒನ್ is to one ಅಥವಾ ತಾತ್ಕಾಲಿಕ ಒನ್ is to one list ಬಿಡುವ ಸಾಧ್ಯತೆ ತುಂಬಾ ಇದೆ. ಏಕೆಂದರೆ ಒಂದು ಮೂರು ತಿಂಗಳ ನಂತರ ನಿಮಗೆ ಈ ಒಂದು ಎಕ್ಸ್ಪೆಕ್ಟೆಡ್ ಕ ಕಟ್ ಆಫ್ ಜೊತೆಗೆ ಕಟ್ ಆಫ್ ಜೊತೆಗೆ ಎಕ್ಸ್ಪೆಕ್ಟೆಡ್ ಅಲ್ಲ, ಅಫಿಷಿಯಲ್ ಆಗಿ ಕಟ್ ಆಫ್ ಜೊತೆಗೆ ನಿಮ್ಮ ಒಂದು one is to one list ಬಿಡ್ತಾರೆ. ಆಗ ಭಾಳಷ್ಟು ಜನ ಕೇಳ್ತಾ ಇದ್ರಿ one is to one list ಯಾವಾಗ ಬಿಡ್ಬೋದು ಅಂತ. ಅದೇ ಹೇಳ್ತಾ ಇದ್ದೀನಿ ನೋಡಿ, ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ಬಿಡದೇ ಇದ್ದರೆ ಮುಂದೆ ಹೋಗುವ ಸಾಧ್ಯತೆ ಇದೆ. ಏಕೆಂದರೆ ಮುಂದೆ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಎಲೆಕ್ಷನ್ ಕೂಡ ಇದೆ.
ಅಕ್ ಅಕ್ಟೋಬರ್ ನವಂಬರ್ನಲ್ಲಿ. ಹೀಗಾಗಿ ಈ ಒಂದು ಲಿಸ್ಟ್ ಬೇಗನೆ ರೆಡಿ ಮಾಡಿ ಬಿಟ್ಟರೆ ಒಳ್ಳೆಯದಾಗುತ್ತೆ ಸ್ಟೂಡೆಂಟ್ಸ್ಗಳಿಗೆ. ಹೀಗಾಗಿ ಜಲ್ದಿ ಬಿಡುವುದು ಮಾಡುವುದು ಅವರು ಇಲಾಖೆಗೆ ಸಂಬಂಧಪಟ್ಟಿದ್ದು, ಕಂಪನಿಗೆ ಸಂಬಂಧಪಟ್ಟಿದ್ದು. ಈ ಕಂಪನಿಗಳು ಭಾಳಷ್ಟು ಡಿಲೇ ಮಾಡ್ತಾ ಇದ್ದಾವೆ ಫಿಸಿಕಲ್ ಕೂಡ. ಹೀಗಾಗಿ ಈ ಒಂದು ಲಿಸ್ಟ್ ತಯಾರಾಗೋದು ಕೂಡ ತಡವಾಗ್ಬೋದು. One is to one list ಅದು ಕಂಪನಿಗಳ ವೆಬ್ಸೈಟ್ನಲ್ಲಿ ಬಿಡ್ತಾರೆ. ಕಂಪ್ನಿಗಳ ವೆಬ್ಸೈಟ್ ನಲ್ಲಿ ಬಿಡುವುದರಿಂದ ನಿಮ್ಮೊಂದು ಫಿಸಿಕಲ್ ರಿಸಲ್ಟ್ ಬ ಗೊತ್ತಾಗುತ್ತೆ. ಅದು ಬಿಟ್ಟ ಬಿಟ್ಟ ನಂತರ ನಿಮಗೆ ತಕ್ಷಣ ವಿಡಿಯೋ ಮಾಡಿ ಹಾಕ್ತೇನೆ, ಯಾವ ರೀತಿ ನೀವು ಸೆಲೆಕ್ಟ್ ಆಗಿದ್ರಿ ಮತ್ತು ನೀವು ಮುಂದೆ ಏನು ಮಾಡಬೇಕು ಮತ್ತು ಏನಾದರೂ ಸಬ್ಮಿಟ್ ಮಾಡಬೇಕಾ ಬಿಡಬೇಕಾ ಅಂಥೇಳಿ ಒಂದು ವಿಡಿಯೋ ಮಾಡ್ತೇನೆ ಮುಂದೆ. ಈಗ ಫಿಸಿಕಲ್ ಪಾಸಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಮೊದಲು ಫಿಸಿಕಲ್ ಪಾಸ್ ಆಗೋದಕ್ಕೆ ಯಾವ ಒಂದು ಅರ್ಹತೆ ಬೇಕಂತ ಹೇಳಿದ್ರೆ, ನೀವು ಕಂಬ ಹತ್ತುವುದು ಬಿಟ್ಟು ಉಳಿದ ನಾಲ್ ಒಟ್ಟು ಐದು ರಿಕ್ವೈರ್ ಇವೆ. ಅದರಲ್ಲಿ ಮೂರು ಹತ್ತು ಮೂರು ಕಡ್ಡಾಯ, ಅದರಲ್ಲಿ ಕಂಬಾಯ ಕಡ್ ಕಂಬ ಹತ್ತುವುದು ಕಡ್ಡಾಯವಾಗಿರುತ್ತೆ. ಆ ಕಂಬ ಹತ್ತುವುದು ಬಿಟ್ಟು ಉಳಿದ ನಾಲ್ಕುಗಳು ನೀವು ಪಾಸ್ ಮಾಡಿದರೂ ಸಹ ಅದು ಫೇಲ್ ಅಂತ ಅನ್ನಿಸಿಕೊಳ್ಳುತ್ತೆ. ಕಂಬ ಹತ್ತಲೇಬೇಕು ಕಡ್ಡಾಯ. ಮತ್ತು ಉಳಿದ ಸ್ಕಿಪ್ಪಿಂಗ್, ಗುಂಡು ಎಸೆತ ಮತ್ತು ನೂರು ಮೀಟ್ರ್, ಎಂಟುನೂರು ಮೀಟ್ರ್ನಲ್ಲಿ ಕೇವಲ ಎರಡು ಪಾಸ್ ಆದರೆ ಸಾಕು, ನೀವು ಫಿಸಿಕಲ್ಗೆ ಅರ್ಹ ಅರ್ಹತೆ ಪಡೆದಿದ್ದೀರಿ ಅಥವಾ ಕ್ವಾಲಿಫೈಡ್ ಫಿಸಿಕಲ್ ಸಹನಶಕ್ತಿ ಪಾಸಾಗಿದ್ದೀರಿ ಅಂತ ಅಂದ್ಕೊಂಡು ಲಾಸ್ಟಿಗೆ ಬರುವಾಗ ನಿಮಗೆ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾರಲ್ವ, ಅದರಲ್ಲಿ ನಿಮ್ಮ ಕಂಬ ಹತ್ತುವುದು ಮತ್ತು ಉಳಿಕಿದ ಎರಡು ರಿಕ್ವೈರ್ಡ್ ಫಿಸಿಕಲ್ ಟೆಸ್ಟನ್ನು ನೀವು ಪಾಸ್ ಮಾಡಿದರೆ ನೀವು ಒಂದು ಈ ಒಂದು ಒನ್ is to one ಲಿಸ್ಟಿಗೆ ಕಾಂಪಿಟೇಷನ್ ಕೊಡ್ತಿದ್ದೀರಾ ಅಂತ ಅಂದ್ಕೋಬೇಕು. ಏಕೆಂದರೆ ಭಾಳಷ್ಟು ಜನ ಕೇಳ್ತಾಯಿದ್ರಿ, ಕಂಬ ಹತ್ತೋದು ಬಿಟ್ಟು ಉಳ್ಕಿದ ನಾಲ್ಕು ಮಾಡಿಕೊಂಡಿದ್ದೀನಿ ಸರ್, ನಂದು ಕೊಡುತ್ತಾ ಲಿಸ್ಟಲ್ಲಿ ಅಂತ ಅಂದ್ಕೊಂಡು ಅಂದಿದ್ದೀರಿ. ಅದು ನೋವೇ. ಇದು ನೋಟಿಫಿಕೇಷನಲ್ಲಿ ಕ್ಲಾರಿಟಿಯಾಗಿ ಕೊಟ್ಟಿದ್ದಾರೆ, ಕಂಬ ಹತ್ತುವುದು ಕಡ್ಡಾಯ ಅಂತ ಅಂದ್ಕೊಂಡು. ಹೀಗಾಗಿ ನೀವು ಕಂಬ ಹತ್ತಲೇಬೇಕು. ಈಗ ಈ ಒಂದು ಹಿಂದೆ ಒಂದು ವಿಡಿಯೋ ಮಾಡಿದ್ದೇನೆ, ಕಂಬ ಹತ್ತುವುದರಲ್ಲಿ ಎಷ್ಟು ಜನ ಫೇಲ್ ಆಗಿದ್ದಾರೆ ಮತ್ತು ಕಾಂಪಿಟೇಷನ್ ಎಷ್ಟು ಕಡಿಮೆ ಇದೆ, ಒನ್ ಇಷ್ಟು ಒನ್ ಲಿಸ್ಟ್ಗೆ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು, ಎಕ್ಸ್ಪೆಕ್ಟೆಡ್ ಕಟ್ ಆಫ್ ವಿಡಿಯೋ ಮಾಡಿದ್ದೇನೆ, ನೀವು ಹೋಗಿ ನೋಡ್ಬೋದು. ಈ ಒಂದು ಫಿಸಿಕಲ್ ಹೇಗೆ ಪಾಸ್ ಮಾಡಿದ್ದೀರಿ ಅಂತ ತಿಳ್ಕೊಬೇಕಂದ್ರೆ ಒಂದಿಷ್ಟು ಒನ್ ಲಿಸ್ಟ್ ಬಿಡಲೇಬೇಕು. ಯಾಕೆಂದರೆ ಇನ್ನೂ ಲೇಟ್ ಆಗುತ್ತೆ. ಆದ ಕಾರಣ ನೀವು ಹೆಂಗೆ ಗೊತ್ತಾಗುತ್ತೆ ಅಂದರೆ, ನೀವು ನಾ ಹೇಳಿದ್ನಲ್ವ, ಒಂದು ಕಂಬ ಹತ್ತಿರಬೇಕು ಮತ್ತು ಉಳ್ಕಿದ ಎರಡು ಮಾಡು ಉಳ್ಕಿದ ನಾಲ್ಕರಲ್ಲಿ ಎರಡು ಟೆಸ್ಟ್ಗಳು ಕಂಪ್ಲೀಟ್ ಮಾಡಿರಬೇಕು. ಹೀಗಾಗಿ ನೀವು ಎರಡು ಟೆಸ್ಟ್ಗಳು ಮತ್ತು ಒಂದು ಕಂಬ ಹತ್ತೋದ್ರ ಪಾಸ್ ಮಾಡಿದರೆ ನೀವು ಕ್ವಾಲಿಫೈಡ್ ಆಗಿ ಆದಂಗೆ. ನಿಮ್ಮ ಒಂದು ಸ್ಕೋರ್ ಕಟ್ ಆಫ್ ವಿಡಿಯೋ ಮಾಡಿದ್ದೇನೆ, ಅದ್ರ ಬ ಅದಕ್ಕಿಂತ ಮೇಲಿದ್ದರೆ ನೀವು ಸೇಫಾಗಿ ನೀವು ಒಂದು ಈ ಒಂದು ಹುದ್ದೆ ಗಿಟ್ಟಿಸ್ಕೊಳ್ಬೋದು.
ಹೀಗಾಗಿ ಫಿಸಿಕಲ್ ಟೆಸ್ಟ್ ಪಾಸ್ ಆಗಿದೆ ಅಂತ ಕಂಡುಕೊಳ್ಬೋದು. ನೀವು ಒಂದು ಕಾನ್ಫಿಡೆನ್ಸ್ ಇರಬೇಕು ನಿಮಗೆ. ನೀವು ಯಾವುದೇ ಒಂದು ಜಾಬ್ ಇರಲಿ, ಗೌರ್ಮೆಂಟ್ ಜಾಬು, ಭಾಳಷ್ಟು ಕಾನ್ಫಿಡೆನ್ಸ್ ಬೇಕು. ಈ ಒಂದು ಹುದ್ದೆಗೆ ಭಾಳಷ್ಟು ಈಸಿಯಾಗಿ ಫಿಸಿಕಲ್ ಇದೆ. ಆ ಒಂದು ಫಿಸಿಕಲ್ ನೀವು ಪಾಸ್ ಮಾಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಈ ಒಂದು ಫಿಸಿಕಲ್ ಪಾಸ್ ಮಾಡಿದ್ದೀರಿ ಅವರೆಲ್ಲರೂ ಕಮೆಂಟ್ ಮಾಡಿ, ನಿಮ್ಮ ಸ್ಕೋರ್ ಎಷ್ಟಿದೆ ಅಂತ ಕಮೆಂಟ್ ಮಾಡಿ. ನಾನು ನಿಮಗೆ ಒಂದು ಒನ್ ಇಷ್ಟು ಒನ್ ಲಿಸ್ಟಿಗೆ ಕೂಡುತ್ತಾ ಇಲ್ವಾ ಅಂತ ನಿಮಗೆ ರಿಪ್ಲೈ ಮಾಡ್ತೇನೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಬಿಗ್ ಇನ್ಫಾರ್ಮೇಷನ್. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಇಷ್ಟ ಆದರೆ ಮಾತ್ರ ನೀವು ಈ ಒಂದು ಹುದ್ದೆ ಭಾಳಷ್ಟು ಕ್ರೂಷಿಯಲ್. ಯಾಕೆಂದರೆ ಈ ಒಂದು ಹುದ್ದೆಗೆ ಭಾಳಷ್ಟು ಜನ ವೇಟ್ ಮಾಡ್ತಾಯಿದ್ರು. ಈ ಹಿಂದೆ ಫಿಸಿಕಲ್ ನಡೆಸ್ತಾರೆ, ಸಿ ಇ ಟಿ ಎಕ್ಸಾಮ್ ಇರುತ್ತೆ ಅಂತ ಅಂದ್ಕೊಂಡಿದ್ರು. ಮತ್ತು ಕೋರ್ಟ್ನಲ್ಲಿ ವಿವಿಧ ಕೇಸ್ಗಳಾಗಿ ಹೊರಗಡೆ ಬಂದಿದೆ. ಹೀಗಾಗಿ ಈ ಒಂದು ಹುದ್ದೆ ನಿಮಗೆ ಒಂದು ಲಕ್ಕಿಯೆಸ್ಟ್ ಅಂತ ಹೇಳ್ಬೋದು. ನಿಮ್ಮ ಸ್ಕೋರ್ ಒಳ್ಳೆಯದಾಗಿದ್ದರೆ ಮತ್ತು ನಿಮ್ಮ ಹೆಚ್ಚಿನ ಸ್ಕೋರ್ ಮಾಡಿದವರು ನಿಮ್ಮ ಕ ಕೆಟಗರಿಯಲ್ಲಿ ಫೇಲ್ ಆಗಿದ್ದರೆ ನಿಮಗೆ ಆ್ಯಡ್ ಆಗುತ್ತಾ ಹೋಗುತ್ತೆ. ನಿಮ್ಮ ಒಂದು ಫಿಸಿಕಲ್ ಪಾಸ್ ಆಗಿದ್ದೀರಿ ಅಂತ ಕಾನ್ಫಿಡೆನ್ಸ್ ಇದ್ದರೆ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇಟ್ಕೊಂಡು ಇಟ್ಕೊಂಡು ಇರಿ. ಎಲ್ಲರೂ ಒಂದು ಹುದ್ದೆಗೆ ಅರ್ಹತೆ ಹೊಂದಿದ್ದೀರಿ ಅಂತ ಅರ್ಥ. ಹೀಗಾಗಿ ಈ ಒಂದು ಹುದ್ದೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ನಿಮ್ಮ ಒಂದು ಜೀವನಕ್ಕೆ ಮತ್ತು ನಿಮ್ಮ ಫ್ಯಾಮಿಲಿಗೆ. ಈ ಒಂದು ಗ್ರೂಪ್ ಡಿ ಹುದ್ದೆ ಆದರೂ ಸಹ ಮುಂದೆ ಪ್ರಮೋಷನ್ ಭಾಳಷ್ಟು ಇರುವುದರಿಂದ ಈ ಒಂದು ಹುದ್ದೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಆಗಿತ್ತು ಇವತ್ತಿನ ಈ ಒಂದು ಅಪ್ಡೇಟ್. ಫಿಸಿಕಲ್ ರಿಸಲ್ಟ್ ಯಾವಾಗ ಬಿಡ್ಬೋದು ಅಂತ ಹೇಳಿದ್ದೇನೆ ಮತ್ತು ನಿಮ್ಮ ಫಿಸಿಕಲ್ ಪಾಸ್ ಆಗಿದೆ ಅಂತ ಹೇಗೆ ಕಂಡುಕೊಳ್ಳುವುದು ಅಂತ ಹೇಳಿದ್ದೇನೆ. ಮತ್ತು ನೀವು ಒನ್ ಇಷ್ಟು ಒನ್ ಲಿಸ್ಟ್ಗೆ ಕುಂದಿರಬೇಕಾದ್ರೆ ನಿಮ್ಮ ಒಂದು ಸ್ಕೋರ್ ಎಷ್ಟಿರಬೇಕು ಎಂದು ಕಮೆಂಟ್ ಮಾಡಿ ಅಂತ ಹೇಳಿದ್ದೇನೆ. ಇದು ನೀವು ಇವತ್ತಿನ ಒಂದು ಇನ್ಫಾರ್ಮೇಷನ್ ಆಗಿತ್ತು. ಎಲ್ರಿಗೂ ಒಳ್ಳೆಯದಾಗಲಿ. ನಿಮ್ಮ ಒಂದು ಎಫರ್ಟ್ಸ್ ಹಾಕ್ತಾಯಿರಿ. ಯಾರೆಲ್ಲ ಫಿಸಿಕಲ್ BESCOM ಕಿರಿಯ ಪವರ್ ಮ್ಯಾನ್ ಇದೆ, ಈಗ ಇವತ್ತು ಅಥವಾ ನಾಳೆ ಹೊರಡಿ ಒಂದು ಹುದ್ದೆಯನ್ನು ಫಿಸಿಕಲನ್ನು ಗೆದ್ದು ಬನ್ನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.